ಎಲ್ಲಿ ಹೋತೋ ಯಪ್ಪ ನನ್ನ ಅರಮನೆ, ಏನಾಗಿ ಹೋತೋ ನನ್ನ ಮಹಡಿ ಮನೆ, ತಾನಾಗಿ ಹೋತೋ ನನ್ನ ಸ್ವಂತ ಮನೆ, ಬಡ್ಡ್ಯಾಗ ಹೋತೋ ನನ್ನ ದೊಡ್ಡ ಮನೆ. ಹೋದರ ಹೋಗಲೇಳ ಅರಮನೆ, ಊರೊರಗ ಐತೋ ಯಪ್ಪ ನಮ್ಮ ಮನೆ, ನಾವಿರುವುದೆಲ್ಲ ಇಲ್ಲಿ ಸುಮ್ಮನೆ, ಅಲ್ಲೇ ಇರುವುದು ಎಲ್ಲಾರ ಮನೆ. ಹೋದರ ಹೋಗಲೇಳ ಅರಮನೆ. ಹತ್ತೆರಿ ಜಂಪರ್ ಮೇ ಬಂಪರ್, ಏನ್ ನನ್ನ ನಸೀಬ್ ಸೂಪರ್. ಬಾಳೆ ಮಾಡಿದ್ರೆ ಮಾಡ್ಬೇಕು ನನ್ನಂಗೆ ಡೇಂಜರ್. ಇವತ್ತಿನ ಪ್ರಪಂಚದೊಳಗೆ ನನ್ನಂಗೆ ಸುಖದಿಂದ ಇರ್ಬೇಕಂದ್ರೆ ಮೊದಲು ಸುಳ್ಳು ಹೇಳೋದು ಕಲಿಬೇಕು. ಯಾಕಂದ್ರೆ ಇವತ್ತಿನ ಕಲಿಯುಗದೊಳಗೆ ಸತ್ಯಕ್ಕೆ ಸುಖ ಇಲ್ಲ, ಸುಳ್ಳಿಗೆ ದುಃಖ ಇಲ್ಲ ಅನ್ನೋದು ನಾ ಪಕ್ಕಾ ತಿಳ್ಕೊಂಡ್ಬಿಟ್ಟೆ. ಕೊನೆಗೊಂದು ದಿನ ಸತ್ಯಕ್ಕನ ಸುಖ ಸಿಗ್ತತೆ ಅಂತ ಹೇಳ್ತಾರೆ. ಕೊನೆಗೊಂದು ದಿನ ಅಂದ್ರೆ ನಮ್ದೆಲ್ಲ ಮುಗಿದು ಹೋಗಿ ಮುದುಕರಾದಿಂದ ಸುಖ ಸಿಕ್ಕಿ ಏನು ಮಾಡೋದು? ಆದ್ರೆ ರೈಲ್ವೆ ಹಾದಿಂದ ಟಿಕೆಟ್ ತೆಗಿಸಿದಂಗೆ ಆಕೈತಿ. ಈಗಂತೂ ಅಗದಿ ಆರಾಮದನ. ಮುಂದೇನೋ ತ್ರಾಸ ಬರಂಗ್ ಕಾಣ್ತಂದ್ರೆ ಸತ್ಯ ಧರ್ಮದಿಂದ ನಡೆದ್ರಾತು, ಆಗಿನ ಸುಖನ ಅದೊಂದು ಬ್ಯಾರೆ. ಒಟ್ಟಿನ ಮ್ಯಾಲೆ ಎರಡು ನಮ್ನಿ ಸುಖ. ಈ ಸದ್ದ ಹೇಳ್ಬೇಕಂದ್ರ ರಾಜ ಅಂದ್ರು ನಾನ, ಪ್ರಧಾನಿ ಅಂದ್ರು ನಾನ, ಮಂತ್ರಿ ಅಂದ್ರು ನಾನ, ಕಂತ್ರಿ ಅಂದ್ರು ನಾನ. ಆದ್ರೆ ಏನು ಮಾಡೋದು, ಈಗ ಹೊಟ್ಟೆ ಹಸದು ಹೊಟ್ಯಾಗ ಡಿ ಜೆ ಹಚ್ಚಿದಂಗೆ ಆಗೈತಿ. ಈ ಊರಾಗ್ರೆ ನನಗೆ ಯಾರೂ ಪರಿಚಯ ಇಲ್ಲ, ಹೆಂಗೆ ಮಾಡ್ಬೇಕು? ಊರಾಗ ಹೋಗಿ ವಿಚಾರ ಮಾಡಿದ್ರ ಹಾ ಅಲ್ಲಿ ಯಾವುದೋ ಒಂದು ಹೆಣ್ಣ ಬುಟ್ಟಿ ಹೊತ್ಕೊಂಡು ಹೊಂಟೈತಿ. ಅಕ್ಕಿ ಬುಟ್ಟ್ಯಾಗ ಹಣ್ಣು ಅದಾವನ ಕೇಳಿದ್ರ.
ಈ ಓಣಿಯಲ್ಲಿ ಯಾರಾದ್ರೂ ಬೆಂಡಿಕಾಯಿ ಬದ್ನಿಕಾಯಿ ತೋಳೋರು ಇದ್ದೀರೇನಮ್ಮ?
ಈ ಓಣಿಯಲ್ಲಿ ಯಾರಾದರೂ ಚಿಕನ್ ಚಪಾತಿ ಕೊಡುವವರು ಇದ್ದೀರೇನಮ್ಮ?
ಈ ಓಣಿ ಒಳಗ ಯಾರು ತಗೊಳೋರೇ ಇಲ್ಲ, ಹಾಳ್ ಬಿದ್ದಿದ್ ಕಾಣಿಸ್ತೈತಿ. ಮುಂದಿನ ಓಣಿಗ್ ಹೋದ್ರ ಆಯ್ತ.
ಈ ಓಣಿಯಲ್ಲಿ ಯಾರು ಚಿಕನ್ ಚಪಾತಿ ಕೊಡುವವರೇ ಇಲ್ಲ, ಯಾಕಂದ್ರೆ ಈ ಓಣಿಯಲ್ಲಿ ಭೂಕಂಪ ಆಗ್ಯದ. ಮುಂದಿನ ಓಣಿಗೆ ಹೋದ್ರಾತು.
ಈ ಓಣಿಯಲ್ಲಿ ಯಾರಾದ್ರೂ ಹೀರಿಕಾಯಿ ನುಗ್ಗಿಕಾಯಿ ತೋಳೋರು ಇದ್ದೀರೇನಮ್ಮ?
ಈ ಓಣಿಯಲ್ಲಿ ಯಾರಾದರೂ ಸಜ್ಜಿ ರೊಟ್ಟಿ ಚಿಕನ್ ಪೀಸ ಹಾಕುವವರು ಇದ್ದೀರೇನಮ್ಮ?
ಅಯ್ಯೋ ಶಿವನೇ, ಈ ಓಣಿ ಒಳಗ ನುಗ್ಗಿಕಾಯಿ ಪ್ರಿಯರೇ ಇಲ್ಲ. ಈ ಓಣಿ ದಿಕ್ ದಿವಾಲಾಗೈತಿ.
ಅಯ್ಯೋ ಹರನೇ, ಈ ಓಣಿಯಲ್ಲಿ ಯಾರು ಭಿಕ್ಷೆ ನೀಡುವವರೇ ಇಲ್ಲ. ಈ ಓಣಿಯಲ್ಲಿ ಬಾಂಬ್ ಬ್ಲಾಸ್ಟ್ ಆಗ್ಯದ.
ಏ ಯಾವ್ಲೇ ಮುಲ್ಲಾನಿ, ಸುಮ್ಮನೆ ಬೆನ್ನತ್ತಿಲ್ಲ ನನಗ. ಭೂಕಂಪ ಆಗೈತಿ, ಬಾಂಬ್ ಬ್ಲಾಸ್ಟ್ ಆಗೈತಿ ಅಂತ ಅಂದ ಮೈಯಾಗ ಹುಷಾರೈತಿಲ್ ನಿನಗ?
ಹೇ, ನನಗೇನಾಕತ್ರಿ ನೋಡ್ಲಿ ಹೆಂಗದನ ಅವನವನು ಬೀಜಕ್ ಬಿಟ್ಟು ಗೂಳಿಯಾಗಿನ.
ಹಾ, ನೋಡಾಕರೆ ಗುಳಿ ಹಂಗ್ ಕಾಣತಿ, ಹಿಂಗ್ಯಾಕ್ ತಿರ್ಗಾಡತಿ ಕೂಳ್ ಕಾಣ್ಲಾರ್ ಕೋತಿ ಹಂಗ?
ಕೂಳ್ ಕಾಣ್ಲಾರ್ದ ಕೋತಿ ಹಂಗ ತಿರ್ಗಾಲಾರ್ದ ಏನ್ ಮಾಡ್ತಾರ್ರಿ? ಮೂರ್ ದಿವ್ಸ ಹತ್ತು ಹೊಟ್ಯಾಗ ಕೂಳಿಲ್ಲ, ಕಣ್ಣಿಗೆ ಕತ್ಲು ಬಂದು ಮೈಯೆಲ್ಲ ತಿರುಗಲಾತೈತಿ. ನನ್ನಂತಿರಲ್ಲ ಕೋಟಿಗಟ್ಲೆ ರೊಕ್ಕ ಐತಿ ಕರೆ, ಆದ್ರೆ ಏನ್ ಮಾಡುದು? ನಿಮ್ಮ ಊರಾಗ ಒಂದು ಹೋಟೆಲ್ ಇಲ್ಲ, ಒಂದು ಖಾನಾವಳಿ ಇಲ್ಲ, ಒಂದು ಬಾರ್ ಇಲ್ಲ, ಒಂದು ರೆಸ್ಟೋರೆಂಟ್ ಇಲ್ಲ. ಇದೆಂತ ಊರ್ರಿ? ಇದಕ್ಕೆ ಯಾರ್ರಿ ಊರ್ ತಾರ?
ಏ ನಮ್ಮೂರ ಹೆಂಗಾರ ಇರಲಾಕ, ನಿಮ್ ಊರೇನ್ ಬಾ ಬಾರಿ ಏನ? ಯಾವ ಊರ್ ನಿಂದ?
ನಮ್ಮೂರ್ ಏನ್ ಕೇಳ್ತೀರಿ? ನಮ್ಮೂರ್ ಇಡೀ ಜಗತ್ನಾಗ ಅತಿ ಸುಂದರವಾದ ನಗರ ನಮ್ಮೂರ. ನಮ್ಮ ಊರಾಗ ಎಲ್ಲಿ ನೋಡ್ತೀರ ಅಲ್ಲಿ ಖಾನಾವಳಿ, ಎಲ್ಲಿ ನೋಡ್ತೀರ ಅಲ್ಲಿ ಹೋಟೆಲ, ಎಲ್ಲಿ ನೋಡ್ತೀರ ಅಲ್ಲಿ ಕ್ಲಬ್ಬ, ಎಲ್ಲಿ ನೋಡ್ತೀರ ಅಲ್ಲಿ ಪಬ್ಬ. ನಮ್ಮ ಊರಾಗ ಅತಿ ಫೇಮಸ್ ಅಂದ್ರೆ ಹೋಟೆಲ್ ತಿರಂಗ. ಅಲ್ಲಿ ಏನ್ ಬೇಕಾದ್ ಸಿಗತೈತಿ. Chicken masala, chicken chilli, chicken kebab, chicken Hyderabadi, chicken Kolhapuri, chicken tandoori. ನಾ ಎಲ್ಲೇ ಹೋಗ್ಲಿ ಅಲ್ಲೆಲ್ಲ ನನಗೆ ಮಂಜೂರಿ. ಯಾವ ಹೋಟೆಲ್ಗೆ ಹೋದ್ರು ನನಗೆ ಯಾರು ಬಿಲ್ ಕೇಳಂಗಿಲ್ಲ, ಉದ್ರಿ ಕೊಡಂಗಿಲ್ಲ. ಯಾಕಂದ್ರೆ ನಮ್ಮ ಊರಾಗ ನಾನ ಗುಂಡ, ನಾನ ತಂಡ ಅಟ್ಟೆಲ್ಲ ಇದ್ರು ಅದನ್ನ ಬಿಟ್ಟು ಇಲ್ಲಿಗೆ ಬಂದಲ್ಲ, ನಮ್ಮ ಬೂಟ್ ತಗೊಂಡು ನಾವು ಹೊಡ್ಕೋಬೇಕು.
ಅಯ್ಯ, ನೀ ಬೂಟ್ರ ತಗೊಂಡ್ ಹೊಡ್ಕೋ, ಚಪ್ಪಲರ ತಗೊಂಡ್ ಹೊಡ್ಕೋ, ಇಟ್ಟೆಲ್ಲಾ ದಿಮಾಕ್ ಹೇಳವ ನಮ್ ಊರಾಗ ಯಾಕ್ ಬಂದ್ ಭಿಕ್ಷೆ ಬೇಡಾತಿ?
ಹೊಟ್ಟೆ ಐತ್ರಿ ಹೊಟ್ಟಿ. ಹೊತ್ತು ಬಂದಾಗ ಕತ್ತಿ ಕಾಲು ಹಿಡಿಬೇಕತ್ತ, ಹಸುವಾದಾಗ ಭಿಕ್ಷೆ ಬೇಡಿ ತಿನ್ಬೇಕತ್ತ. ಬೇಡಿ ಉಂಡು ಬಾಯಿ ನಾಡ ಕಂಡಿತ. ಭಿಕ್ಷೆ ಬೇಡಿ ತಿಂದ್ರೆ ಏನ್ ತಪ್ಪೈತಿ? ಸುಳ್ಳು ಹೇಳಿದ್ರ ತಪ್ಪ, ತುಡುಗು ಮಾಡಿದ್ರ ತಪ್ಪ. ಅದಕ್ಕೆ ಅಕ್ಕ ಮಹಾದೇವರು ಒಂದು ಮಾತು ಹೇಳ್ಯಾರ ಗೊತ್ತೈತೇನ್ರಿ?
ಏನ್ ಹೇಳ್ಯಾರ?
ಹಸಿವೆಯಾದೊಡೆ ಭಿಕ್ಷಾನ್ನಗಳುಂಟು, ತ್ರಸೆಯಾದೊಡೆ ಕೆರೆ ಹಳ್ಳ ಬಾವಿಗಳುಂಟು, ಸೇನಕ್ಕೆ ಹಾಳು ದೇಗುಲ ಉಂಟು, ಆತ್ಮ ಸಂಗಾತಕ್ಕೆ ಚನ್ನ ಮಲ್ಲಿಕಾರ್ಜುನನುಂಟು ಕೂಡಲ ಸಂಗಮ ದೇವ.
ಬೇಷ್ ಬೇಷಿ, ನೋಡಾಕ ಭಿಕ್ಷೆ ಬೇಡಾರಂಗ್ ಕಂಡ್ರನು ಮಾತ್ ಬಾರಿ ಪಂಡಿತರಂಗ್ ಮಾತಾಡ್ತಿರ್ಲ. ಹೋಲ್ ಬಿಡ್ರಿ, ನಮ್ ಊರಿಗ್ ಬಂದಿರ್ಲ, ಇಲ್ಲಿ ಯಾರ ಮಂದಿ ಮಕ್ಳು ಸಂಬಂಧಿಕರದ ಯಾರ ಅದಾರೇನ್ರಿ?
ನಿಮ್ ಊರಾಗ ಅಟ್ಟ ಅಲ್ರಿ, ಇಡೀ ಕರ್ನಾಟಕ ನನ್ನ ಬಂಧು ಬಳಗ, ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ ಅಂತ ತಿಳ್ಕೊಂಡನ್ರಿ.
ವಾ ವಾ ವಾ, ಕ್ಯಾ ಬಾತೆ. ಹೋಲ್ ಬಿಡ್ರಿ, ನನ್ನೇನ್ ತಿಳ್ಕೊಂಡ್ರಿ?
ನಿಮ್ಮನ್ನಂತೂ ನಾ ಇನ್ನ ಏನ್ ತಿಳ್ಕೊಂಡಿಲ್ರಿ. ನೀವ್ ಏನ್ ತಿಳ್ಕೊತಿರ್ಲ ಅದನ್ನ ತಿಳ್ಕೊತೇನ್ರಿ. ನಿಮ್ಮನ್ನೇನ್ ನಮ್ಮ ಆಯತ್ ತಿಳ್ಕೊಳ್ಳಿ, ಏನ ನಮ್ಮ ಅತ್ತೆ ತಿಳ್ಕೊಳ್ಳಿ, ಏನ್ ನಮ್ಮ ಅಕ್ಕನ ಮಗಳ ತಿಳ್ಕೊಳ್ಳಿ, ಏನ ಟಿಮ್ ಟಿಮ್ ಅಂತ ತಿಳ್ಕೊಳ್ಳಿ, ಏನ ಟಮ್ ಟಮ್ ಅಂತ ತಿಳ್ಕೊಳ್ಳಿ.
ಸಾಕ್ ಸಾಕ್ ಮಾರ್ಯ, ನಾನು ಏನು ತಿಳ್ಕೊಳ್ಳೋದ್ ಬೇಡ, ಇದು ಪೆಂಡಿಂಗ್ ಇರ್ಲಿ, ನೆಕ್ಸ್ಟ್ ಹೇಳ್ತೀನಿ. ಹೋಲಿ, ನಿನ್ ಹೆಸರು ಏನ್ ಅನ್ನೋದ್ ಗೊತ್ತಾಗ್ಲಿಲ್ಲ ನನ್ಗ.
ನನ್ನ ಹೆಸರು ರಾಜಾದಿರಾಜ ಕೃಷ್ಣರಾಜವರ್ಮ. ನಮ್ಮ ಅಪ್ಪನ ಹೆಸರು ಕೇಶವರಾಜವರ್ಮ. ನಮ್ಮ ಅಡ್ಡಿ ಹೆಸರು ರಾಜಾದಿರಾಜ ಹಡಪದ ವರ್ಮ.
ಅಂದ್ರ ಏನ ನಿಮ್ದ ನಾವಿ ಮಂತನ ಏನ್?
ನೋ ನೋ ನೋ, ನಮ್ಮದು ರಾಜಮನಿತನ.
ಹಾ, ಮತ್ತ ಅಡ್ಡೆ ಹೆಸರು ಹಡಪದ ಅಂತ ಹೇಳಿದ್ರಲ್ರಿ?
ಹೌದು, ನಾವು ದೇಶ ಸೇವೆ ಈಶ ಸೇವೆ ಎಂದು ತಿಳಿದು ಆರು ತಿಂಗಳ ಕಟಿಂಗ ದಾಡಿ ಮಾಡುತ್ತೇವೆ, ಆರು ತಿಂಗಳ ಇಸ್ತ್ರಿ ಮಾಡುತ್ತೇವೆ, ಆರು ತಿಂಗಳ ಕಂಬಾರಿಕೆ, ಆರು ತಿಂಗಳ ಕುಂಬಾರಿಕೆ, ಆರು ತಿಂಗಳ ಬಡಿಗಿತನ, ಮುಂದೆ ಆರು ತಿಂಗಳ ಕಬ್ಬಿನ ಗಾಣಕ್ಕೆ ಹೋಗುತ್ತೇವೆ. ಎಲ್ಲ ಮುಗಿದ ಬಳಿಕ ಆರು ತಿಂಗಳ ಮುಸುರಿ ತಿಕ್ಕುತ್ತೇವೆ. ಹಿಂಗಾಗಿ ನಾವು ಆರು ತಿಂಗಳಿಗೊಮ್ಮೆ ನಮ್ಮ ಅಡ್ರೆಸ್ ಚೇಂಜ್ ಮಾಡಿಕೊಳ್ಳುತ್ತೇವೆ.
ಚಲೋ ಚೇಂಜ್ ಮಾಡ್ತೀರಿ ಬಿಡ್ರಿ, ಇಡೀ ಜಗತ್ತೇ ಡಬ್ ಹಾಕಿ ಬಂದಂಗ ಕಾಣಿಸ್ತೀರಿ. ಹೋಲ್ ಬಿಡ್ರಿ, ನಿಮ್ ಜಾತ್ರೆ ಯಾವದ್ರಿ?
ಜಾತಿ ಅನ್ನೋದ್ರೆ ಎಲ್ಲೈತ್ರಿ ಈ ಪ್ರಪಂಚದಾಗ? ಇರುವುದು ಒಂದೇ ಮಾನವ ಜಾತಿ. ನಾವು ವಾಸಿಸುವ ನೆಲ ಒಂದೇ, ಸೇವಿಸುವ ಜಲ ಒಂದೇ, ನಾವು ಉಸಿರಾಡುವ ಗಾಳಿ ಒಂದೇ. ಅದಕ್ಕೆ ಸರ್ವಜ್ಞ ಕವಿಗಳು ಒಂದು ಮಾತು ಹೇಳ್ತಾರೆ, ಕುಲವಿಲ್ಲ ಯೋಗಿಗೆ, ಛಲವಿಲ್ಲ ಜ್ಞಾನಿಗೆ, ತೊಲೆ ಕಂಬಗಳಿಲ್ಲ ಗಗನಕ್ಕೆ, ಸ್ವರ್ಗದಲ್ಲಿ ಹೊಲಗೇರಿ ಇಲ್ಲ ಸರ್ವಜ್ಞ ಅಂತ. ಈ ಜಾತಿ ಮತ ಭೇದ ಭಾವ ಸೃಷ್ಟಿ ಮಾಡಿದವರು ನಾವ ಮನುಷ್ಯರ. ಈ ದೇವರು ಜಾತಿ ಸೃಷ್ಟಿ ಮಾಡಿದ್ರೆ ಯಾರು ನಿನ್ನ ಜಾತಿ ಯಾವ್ದು ಅಂತ ಕೇಳ್ತಿದ್ದಿಲ್ಲ. ಇನ್ನೊಂದು ಸಲ ನೀವು ಜಾತಿ ಬಗ್ಗೆ ಕೇಳಕ್ ಹೋಗ್ಬೇಡ್ರಿ. ಮನುಷ್ಯನ ಮನಸ್ಸಂದ್ರ ಸಿದ್ಧಾರೂಢರ ಮಠ ಇದ್ದಂಗಿರ್ಬೇಕು. ಅಲ್ಲಿ ಬರೋ ಲಕ್ಷಾಂತರ ಭಕ್ತರಿಗೆ ನಿನ್ನ ಜಾತಿ ಯಾವ್ದಪ್ಪ ಅಂತ ಯಾರೂ ಕೇಳೋದಿಲ್ಲ. ಇನ್ನು ಶಿರಡಿ ಸಾಯಿಬಾಬನ ಮಂದಿರಕ್ಕೆ ಹೋದ್ರೆ ಅಲ್ಲಿ ಕೇಳುವ ಮಂತ್ರ ಒಂದೇ, ಸಬ್ಕಾ ಮಾಲಿಕ್ ಏಕ್ ಹೈ. ಇನ್ನು ಅತ್ಯಂತ ಪವಿತ್ರವಾದ ಶಬರಿಮಲೆಗೆ ಹೋದ್ರೆ ಅವನ ಸನ್ನಿಧಿಯಲ್ಲಿ ಕೋಟ್ಯಾಂತರ ಭಕ್ತರ ಬಾಯಿಯಿಂದ ಬರುವ ಮಂತ್ರ ಒಂದೇ, ಸ್ವಾಮಿಯೇ ಶರಣಮಯ್ಯಪ್ಪ ಅಂತ. ಸ್ವಾಮಿಯೇ ನಿನ್ನ ಜಾತಿ ಯಾವ್ದಪ್ಪ ಅಂತ ಯಾರೂ ಕೇಳೋದಿಲ್ಲ. ನಮ್ಮ ಜಾತಿ ಬಗ್ಗೆ ಕೇಳಕ್ ಹೋಗ್ಬೇಡ್ರಿ.
ಅಯ್ಯೋ ಸಾಕ್ ಸಾಕ್, ನಿನ್ ಜಾತಿ ಬಗ್ಗೆ ಕೇಳಿದ್ದು ನಂದೇ ತಪ್ಪಾಗೈತಿ, ನನ್ ಕ್ಷಮಿಸ್ಬಿಡು.
ಕ್ಷಮಿಸುವಂತ ತಪ್ಪು ನೀವೇನ್ ಮಾಡ್ರಿ? ಏನೋ ಕೇಳ್ಬೇಕಾಗಿತ್ತು ಕೇಳಿರಿ, ಇನ್ನೊಮ್ಮೆ ಯಾರನ್ನೂ ಕೇಳಕ್ ಹೋಗ್ಬೇಡ್ರಿ. ಹೋಲ್ ಬಿಡ್ರಿ. ನಿಮ್ಮ ಹೆಸರು ಏನ್ರಿ?
ನನ್ನ ಹೆಸರಿ ಬಂಗಾರಿ.
ಮತ್ ನಿಮ್ಮ ಅಪ್ಪನ ಹೆಸರು ರೀ?
ನಮ್ಮ ಅಪ್ಪನ ಹೆಸರಿ ಚಿನ್ನಾರಿ.
ನಿಮ್ಮ ಅಡ್ಡಿ ಹೆಸರು ಚುರುಮೂರಿನ ಇರ್ಬೇಕ್ರಿ.
ಇಲ್ರಿ, ಕುರುಮರಿ ರೀ.
ಬರೋಬ್ಬರಿ ಆತ್ ಬಿಡ್ರಿ. ಹೋಗ್ಲಿ ಬಿಡ್ರಿ, ನಿಮಗೆ ಸಿಗ್ಯಾವ್ರಿ ಹೋತ್ ಮರಿ.
ಅಯ್ಯೋ, ನಂದ್ ಇನ್ನ ಮದ್ವಿನೇ ಆಗಿಲ್ರಿ, ಕುರಿಮರಿ ಹೆಂಗಾತಾವ್ರಿ?
ಹಾ, ಅಂದ್ರ ನನ್ನಂಗ ಇನ್ನ ಮದುವೆ ಆಗಿಲ್ಲ ಅಂದಂಗ ಆತ್ರಿ ನಿಮ್ದು. ಅಂದ್ರ ಸೀಟ ಖಾಲಿ ಐತಿ ಅಂದಂಗಾತ.
ಯಾಕ್ರಿ ರಿಸರ್ವೇಶನ್ ಮಾಡಿಸ್ಬೇಕಂದ್ರೇನ್?
ಹೇ, ರಿಸರ್ವೇಶನ್ ಅದು ಮಾಡ್ಸೋ ಮಗ ಅಲ್ರಿ ನಾ. ಮಾಡಿದ್ರ ಖರೀದಿನ ಮಾಡವ್.
ಅಂದ್ರ?
ಚಡೆ ತೋ ಹಾತಿ ಚಡ್ನ, ಲೂಟೆ ತೋ ಬಾಂಡಾರ್ ಲೂಟ್ನ, ಕರೆ ತೋ ಏಚ್ ಗಾಡಿ ಖರೀದಿ ಕರ್ನ.
ಹಾ ಹಾ, ಈ ಗಾಡಿ ಖರೀದಿ ಮಾಡ್ಬೇಕಂದ್ರ ಬಾಳ ಕೆಪಾಸಿಟಿ ಬೇಕ, ಯಾಕಂದ್ರ ಈ ಗಾಡಿ ರೇಟ್ ಬಾಳ ಐತಿ.
ಬೆಕ್ಕಾದಟ್ಟಿಲ್ರಿ. ನಾ ಅಂದ್ರೆ ಏನ ತಿಳ್ಕೊಂಡ್ರಿ ನೀವು? ಇಡೀ ವಿಶ್ವದಾಗ ಟಾಪ್ ಟೆನ್ ಶ್ರೀಮಂತರೊಳಗ ನಾ ದೋ ನಂಬರ್ ಶ್ರೀಮಂತದನ. ಎಟ್ಟಿದ್ರ ಏನ್ ಮಾಡ್ರಿ, ಹೊಟ್ಟೆ ಸಂಕಟ ಆಲತೈತಿ. ಈಗ ನೀವು ಊಟ ಮಾಡ್ಸಾವ್ರು ಏನ್ ಇಲ್ಲೇ ಒದ್ದಾಡಿ ಬಿದ್ದು ಸಾಯತಿರೋ ನನಗ.
ಏ ಒದ್ದಾಡ್ ಸಾಯ್ಬ್ಯಾಡ್ರಿ, ಜಗತ್ತಿಗೆ ದೋ ನಂಬರ್ ಸಾವ್ಕಾರ. ನಮ್ಮ ಮನಿಗ್ ಬರ್ರಿ, ಹೊಟ್ಟೆ ತುಂಬಲೆ ಊಟ ಮಾಡಾಕತ್ತಿರ.
ಹಾ, ಊಟ ಮಾಡಿಸ್ತೀರ? ನಡ್ರಿ ಹಂಗಾರ, ನಿಮ್ಮ ಕೈ ರುಚಿ ರೀ ಹಂಗೈತಿ ನೋಡುನು.
ಕೈ ರುಚಿ ನೋಡ್ತೀರೇನ್ ಬಾಯಿ ರುಚಿ ನೋಡ್ತೀರಿ?
ಬೆಲ್ಲ ಕೊಟ್ರೆ ಬಾಯಿ ರುಚಿ ನೋಡ್ತೀನಿ ರೀ, ಅನ್ನ ಕೊಟ್ರೆ ಕೈ ರುಚಿ ನೋಡ್ತೀನಿ. ಯಾವ್ದು ಕೊಡ್ತೀರಿ?
ಏ ಬೆಲ್ಲ ಏನ್ ಬ್ಯಾಡ್ರಿ, ಮೊದಲ್ ಹಸದು ಕಿಸ್ಬಾಯಿಗತ್ಲೆ ಒದ್ದಾಡತ್ತೀರಿ, ಮನಿಗ್ ನಡ್ರಿ ಊಟ ಮಾಡಾಕತ್ತಿರತ್ತ, ಆಮ್ಯಾಲ್ ಬೆಲ್ಲ ಕೊಟ್ ಬಾಯಿ ರುಚಿ ಮಾಡ್ತೀನಿ.
ಕಂಪಲ್ಸರಿ ಊಟ ಆದ್ಮ್ಯಾಲ ಬೆಲ್ಲ ಕೊಡ್ಬೇಕ್ರಿ ಮತ್ತೆ ನನಗೆ.
ಆಯ್ತ್ ಕೊಡ್ತೀನಿ ಬರ್ರಿ.
ನಡ್ರಿ ಹಂಗಾರ.
ಛೇ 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 ಛೇ, ಸಾಕ್ ಸಾಕಾಗಿ ಹೋಗಿತ್ತೆ ನನ್ನ ಮಗಳ ಕಾಲಾಗ. ಒಂದು ಮುಂಜಾನೆ ಕಾಯಿಪಲ್ಲೆ ಮಾರಕ್ ಹೋಗ್ಯಾಳ, ಇನ್ನೂ ಆದ್ರೂ ಮನಿಗೆ ಬಂದಿಲ್ಲ. ಎಲ್ಲಿ ಹೋಗಿರ್ಬೇಕು, ಏನ್ ಮಾಡ್ತಿರ್ಬೇಕತ್ತನ್ನ ಬರ್ಲಕ್ಕೆ ಇವತ್ತು ಮನಿಗೆ. ಆಕೆ ಬರೋಣ ಹೇಳ್ಬಿಡ್ತಾನ, ನಾ ಹಿಡ್ದ ಕಾಯಿಪಲ್ಲೆ ಮಾರಕ್ ಕಳ್ಸೋದಂತೇಳಿ. ಏನ್ ಮಾಡ್ತಾಳ ಮಾಡ್ಲಿ. ಮನ್ಯಾಗ ಅಪ್ಪ ಉಂಡಾನಲ್ಲೋ ಚಿಂತಿಲ್ಲ, ತಿಂದಾನಲ್ಲೋ ಚಿಂತಿಲ್ಲ. ಅವ್ ನೋಡಿ ಎದಕ್ ಬತ್ರಿ ನನ್ನ ಮುದುಕಿತ್ರಿ ಮುದುಕಿ, ಏನ್ ಮುದುಕ್ರಿ ಅದು, ಬಾಯನ್ ತೆಗೆದು ಬಾಯಾಗ ಇಡ್ತೀವಿ. ಬ್ಯಾಡ್ ಬ್ಯಾಡ ಅಂದ್ರು ಬಾಯಾಗ ಬಾಯಿ ಇಟ್ಟು ಪಪ್ಪಿ ಕೊಡ್ತೀವಿ. ಏನು ಪಪ್ಪಿರಿ ಅದು, ಹುಳ ನುಚ್ಚ ಪುಂಡಿ ಪಲ್ಯ ತಿಂದಾಗ ಹಾಕಿತ್ತು ಯಪ್ಪ. ಅಟ್ಟು ಜೀವ ಐತಾರೆ ಮ್ಯಾಲ. ಏನ್ ಮಾಡುದಪ್ಪ ಶಿವನ.
ಯಾಕ ಮಾವ ಭಾಳ ಟೆನ್ಷನ್ ಆಗಿದ್ದಂಗ ಕಾಂತಿ? ಏನ್ ಅತ್ತಿ ಚಿಂತೆ ಮಾಡತ್ತೇನ?
ಬಾರಪ್ಪ ತೊಡ ಸೊಂಡಿಸ್ಕೊಂಡ. ನಿಮ್ಮ ಅತ್ತಿ ಚಿಂತಿ ಮಾಡೋದ ಏನ್ ಮಾಡ್ತಿ? ನಿಮ್ಮ ಅತ್ತಿ ನನ್ನ ನಡು ನೀರಾಗ ಕೈ ಕೊಟ್ಟು ಹೋಗ್ಬಿಟ್ಲು.
ಏ ಮಾವ, ಯಾಕೆ ಚಿಂತೆ ಮಾಡ್ತಿ? ರಗಡ ಆಸ್ತಿ ಐತಿ, ಮತ್ತೊಂದ್ ಮದ್ವಿ ಮಾಡ್ಕೊಂಡ್ ಆರಾಮ್ ಇರ್ಬೇಕಲ್ಲ.
ನನಗೆಲ್ಲ ಹೊಳ್ಳೆ ಮದಿ ಮಾಡ್ಕೋಕೊಂಡು ಆಸೆ ರಗಡೈತು ನಾವು. ಆದ್ರೆ ಏನ್ ಮಾಡುದು, ಒಟ್ಟ ಎಲ್ಲಿ ಹದಿನಾರು ವರ್ಷದ ಹುಡುಗಿನ ಸಿಗೋಲಾಗೈತಿ. ನಿನ್ನ ನೆದರಾಗ ಎಲ್ರಿ ಒಂದಿತ್ತಂದ್ರ ನೋಡು ನಾವು. ಯಾ
ಏ ನೀ ಮನುಷ್ಯ ಇದೀವ್ ದನ ಇದೀವ, ಹದಿನಾರು ವರ್ಷ ಹುಡುಗಿ ಬೇಕಾ ನಿನಗ? ನನಗ ಹೆಣ್ಣು ಸಿಗೋಲ್ಲತ್ರ ಹೊಯ್ಕೋತ್ ಕೂತನ್ನ ಹೇಳಕ್ ನಾಚಿಕರೆ ಬರ್ತೈತೆ ನಿನಗ? ಗೋರ್ ಹೊಲ ಕುಂತಿ ಎಲ್ಲಿಟ್ಟಿ ಬುದ್ಧಿ?
ಏ ಏ ಕುರ್ಸಾಲ್ಯ, ನೀನು ನನಗೆ ಮದುವೆ ಮಾಡ್ಕೋತಂದಿಲ್ಲ ಲೇ ಕಿಲ್ ಬಡಿಸಿಗಂಡ. ಈಗ ಮತ್ತೆ ನನಗೆ ಹೆಣ್ಣು ಕೊಡ್ತಾರತಿಯ ಮಗನ?
ಅಲ್ಲೋ ಮಾವ, ನಿಂದ ವಯಸ್ಸರ ವಯಸ್ಸ, ನೀ ಮದ್ವಿ ಮಾಡ್ಕೊಳ್ಳೋದು ನಾಲ್ಕು ಮಂದಿ ನೋಡಿದ್ರ ಏನಂದಾರ ಅವ್ರ?
ಮಂದಿನ ನುಸ್ತತಿ, ನನ್ನ ಸಂಕಟ ನನಗ ಗೊತ್ತಲ್ಲ. ಮಂದಿನ ಬಂದು ನನ್ನ ಪ್ರಾಬ್ಲಮ್ ಸಾಲ್ವ್ ಮಾಡ್ತಾರ.
ಅಲ್ಲೋ ಮಾಮ, ನಿನ್ನ ಪ್ರಾಬ್ಲಮ್ ಏನ್ ಹಾಕಾಗೋಲ್ಲಕ, ನನ್ನ ಪ್ರಾಬ್ಲಮ್ ಏನ್ ಮಾಡಿ ಹೇಳಿ.
ಯಾವ್ದಪ್ಪ ನಿನ್ನ ಪ್ರಾಬ್ಲಮ್?
ಮತ್ತ ನಿನ್ನ ಮಗಳನ್ನ ಕೊಡ್ತಾನೆ ಅಂದಿದ್ಲ ನನಗ.
ಹ್ಮ್ ಹ್ಮ್ ಏ ಕಿಲ ಬಡಿಸಿಗಂಡ, ನನ್ನ ಮಗಳು ನೆನಕು ಕೊಡ್ಲ್ಯಾ? ನಿಂದ ಏನೈತೆ ಕೊಡ್ಲ್ಯೋ? ಹೊಲ ಇಲ್ಲ, ಮನಿ ಇಲ್ಲ, ನೌಕರಿ ಇಲ್ಲ, ಉದ್ಯೋಗ ಇಲ್ಲ, ಏನೈತೆ ಕೊಡ್ಲ್ಯೋ ಮಗನ ನಿನಗ?
ಏ ಮಾವ, ನಾ ಬಿಸ್ನೆಸ್ ಚಾಲು ಮಾಡವನ.
ಹಾ, ಬಿಸ್ನೆಸ್ ಯಾವ್ದೋಪ?
ಇಸ್ಪೇಟ ಮಟ್ಕ ಒಂದ ರಾತ್ರಿ ಕಡ್ತ ಕುಂದ್ರಬಾರ್ದು ಕೂತೆತ್ಕೋ, ಮುಂಜಾನೆ ಏಳುದ್ರ ಕೊಟ್ಯಾದ ಬಿತ್ತಿನ.
ಹ್ಮ್
ಯಾಕಮ್ಮ ಏನ್ ಹುಡ್ಕಾಳತಿ?
ಕಲ್ಲ ಬಡಿಗಿ ನಿನ್ನ ನಿನ್ನ ತಲಿ ಹೊಡಿಲಕ ಎಲ್ಲೇ ಕುರ್ಸಲೆ ಇಸ್ಪೇಟ ಮಟ್ಕಾಡಿ ಕೋಟ್ಯಾಧೀಶರವ ಮಗನ.
ಯಾಕ
ನೀ ಎಲ್ರಿ ಪೊಲೀಸ್ ಕೈ ಸಿಗ್ಬಾರ ಸಿಕ್ಕಂದ್ರ ನಿನ್ನ ಹೆಂಡಿನ ಕಡುತ್ತಾರ ಮಗನ. ಬ್ಯಾರೆ ಬಿಸ್ನೆಸ್ ಇದ್ರೆ ಹೇಳ.
ಹಂಗಾದ್ರ ಇವ್ ಬ್ಯಾಡತಿ ಅಮ್ಮ?
ಹಾ, ಮತ್ತ
ಇನ್ನೊಂದ್ ಎರಡ್ ಮೂರ್ ಅದಾವ ಭಾರಿ ಅದಾವ ಹತ್ರ ಹೇಳಣ.
ಯಾವ ಪಾವು?
ಗಾಂಜಾ, ಚರಸ, ಅಫೀಮ, ಕಂಟ್ರಿದಾರು.
ನೀ ಕಾಯಂ ಸೆಂಟ್ರಲ್ ಜೈಲ್ದಾಗ ಮಗನ. ಏನ್ ಲೇ, ಎಲ್ಲ ಪೊಲೀಸರ ಕೈಯಾಗ ಸಿಕ್ಕ ಒದಸುಗಳು ಅಂತ ಬಿಸ್ನೆಸ್ ಅದಾವಲ್ಲ ನಿನ್ನು.
ಮವ, ಇವತ್ತಿನ ಪ್ರಪಂಚದಾಗ ದೋ ನಂಬರ್ ದಂಧ ಮಾಡಿದಾಗ ಮನುಷ್ಯ ಮುಂದೆ ಬರ್ತೈತಿ.
ಹ್ಮ್ ಹ್ಮ್ ದೋ ನಂಬರ್ ದಂದ ಮಾಡೋದು ಮೊದಲು ಹೇಳಿ ಬೇಷ್ ಮಾಡಿತ್ತಮ್ಮ ನೀ.
ಯಾಕಮ್ಮ?
ಏ ಮತ್ತೇನು, ಅಕಸ್ಮಾತ್ ನನಗೆ ಗೊತ್ತಿರ್ಲಾರ್ದ ನನ್ನ ಮಗಳು ಕೊಟ್ಟಿದ್ದೆ ಅಂದ್ರ ನಾವು ಪೂರಾ ತೀ ನಂಬರ್ ಆಗೋದಾಕಿತ್ತ. ಸುಮ್ ಹೋಗಿ ಮುಕ್ಕುಳ್ಯಾಕ ಹೆಟ್ಟ ಅಂದಿ ಮಗನ. ಹ್ಮ್ ನನಗ ಮೊದಲ ಬಿ ಪಿ ಐತಿ ಮಗನ.
ಯಾಕಮ್ಮ ಏನತ್ತ? ಹಂಗ ಹೊಕ್ಕನು ನಿನ್ ಬಿ ಪಿ ಕಡಿಮೆ ಆದ್ಮೇಲ ಮತ್ ಬೇಟಾಕ ನಿನಗ.
ಹಾ ಹೋಗ ನೀ ಮಗನ. ಹ್ಮ್ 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 ನೋವು ಇಷ್ಟೊತ್ತಾಗ ಹೋಗಿತ್ತಿ. ಹ್ಮ್ ಬರ್ಲಿಕ್ಕೆ.
ಇವ್ರೇ ನೋಡ್ರಿ ನಮ್ಮಪ್ಪ.
ಹಿಂಗ್ಯಾಕ್ ಮಾಡತ್ತಾರ ಬೆದಿಗೆ ಬಂದು ಕುದ್ರಿ ಹಂಗ?
ಅವ್ರಿಗೆ ಸ್ವಲ್ಪ ಕುದ್ರಿ ಜಡ್ಡ ಐತಿ ಹೇಳ್ರಿ.
ಹೌದ್ರಿ?
ಹಾ ರೀ, ನೀವ್ ಇಲ್ಲೇ ನಿಂದ್ರಿ, ಅವ್ರ ಬೆದಿಕ ಮಗ ನಾ ಕರಿತೀನು ಬರಾಕತ್ರ. ಯಪ್ಪ ಹಿಂಗ್ಯಾಕ ಬಿ ಪಿ ರೇಂಜ್ ಆಗೈತೇನ?
ಏ ನಿನ್ನ ಅವನು ಈಗ ಬಂದ್ಯಾ ಚಿಕ್ಲಿಕ್ಕೆ ಕ್ರಾಸ್ದಾಗಿನ ಚಕ್ಲಿ ಅಂತಕಿನ? ಒಂದು ಮುಂಜಾನೆ ಹೋಗಿ ಒಂದ್ ಈಟ್ರೆ ಕಬ್ರೈತೆ ನಿನಗ ಕಾಕಣಿಕೆ ಕಲ್ಲಂಗಡಿ ಅಂತಾಕಿನ.
ಏ ತೊನ್ಚಾಟ್ ತಾಳೇನಂತಾನ, ನಾ ಏನ್ ಆಡ್ಲಕ್ ಹೋಗಿನೇನ? ಊರೆಲ್ಲ ತಿರುಗಾಡಿ ವ್ಯಾಪಾರ ಮಾಡ್ಲಕ್ ಹೋಗಿನಿ. ಎರಗಟ್ಟಿ ಎಮ್ಮಿ ಅಂತವನೆ.
ಹ್ಮ್ ಹ್ಮ್ ನನಗ್ ಎಮ್ಮಿ ಅಂತವನಂತ್ಯ ನಿನ್ನ ಅವನು ಶಿರ್ಷಾಡ ಜರ್ಸಿ ಆಕಳ ಅಂತಾಕಿನ.
ಏ ಹೇಳ್ತಾನಾರ ಕೇಳಲ್ಲ, ಕಾಲರ್ ಕಾಣಿನಂತವನೆ.
ಏ ಏನ್ ಕೇಳ್ತಾರೋ ನಿನ್ನವನು? ಒಂದು ಮುಂಜಾನೆ ಹೋಗಿ ಚಾ ಇಲ್ಲ, ನಾಷ್ಟಾ ಇಲ್ಲ, ಹೊಟ್ಟಿಗೆ ಕೂಳಿಲ್ಲ, ಹೊಟ್ಟೆ ಎಸದ್ ಹೊಟ್ಟೆಗ ಡಾಂಬರ್ ಆಟ ನಡ್ದೈತಿ. ನಿಮ್ಮ ಅವ್ವ ಇದ್ರ ನನ್ನ ಪರಿಸ್ಥಿತಿ ಹಿಂಗಾಕಿತ್ತರ. ಅವನು ನಸಕನ್ಯಾಗ ನಾಲ್ಕಕ್ಕ ನನಗ ನಾಷ್ಟಾ ಮಾಡಿಸ್ತಿದ್ದ, ಮೂರ್ ಹೊತ್ತು ಊಟಕ್ಕೆ ಮಾಡಿಸ್ತಿದ್ದ, ಮತ್ ರಾತ್ರಿ ಮಕ್ಕಳೊತ್ನ್ಯಾಗ ಅಗದಿ ಫುಲ್ ಹಸಿ ಹಾಲು ಕುಡಿಸಿ ಒಣಗಿಸ್ತಿದ್ರು. ಈಗ ಬರೀ ಆಕಿ ನೆನೆಸಿ ಹೇಳುದಾಗೈತಿ. ಓ ಶಿವರ.
ಇಲ್ಲ ಹೇಳ ಇಲ್ಲ ಹೇಳ, ನೀ ಹೊಯ್ಕೊಳಕ್ ಹೋಗ್ಬೇಡ. ನಾ ವ್ಯಾಪಾರ ಮಾಡ್ಕೊಂಡು ಜಲ್ದಿ ಬರಾತಿದ್ದಪ್ಪ.
ಹ್ಮ್
ಆದ್ಯಾಗ ನನಗ ದೊಡ್ಡ ಸಾವ್ಕಾರ ಗಂಟು ಬಿದ್ದಿದ.
ಸಾವ್ಕಾರ ಭೇಟಿಗಿದ್ದ? ಸಾವ್ಕಾರ ಭೇಟಿಯಾಗಿ ನಿನಗೆ ಏನ್ ಮಾಡಿದ್ರು ನಿನ್ನ ಅವ್ನು ಹಿಪ್ರಿಗೆ ತಿಪ್ಪಿಗೆ ಅಂತಕಿದ?
ಹೇಳೋದರ ಕೇಳು, ಉಡ್ಚನ್ ಉಳ್ಳಾಗಡ್ಡಿ ಅಂತವನೆ.
ಪಟ್ನ ಹೇಳೋ, ನಿನ್ನ ಅವ್ನು ನನಗೆ ಸುಳ್ಳ ಬಿ ಪಿ ಏರ್ಸಾಕ್ ಹೋಗ್ಬೇಡ.
ನಾ ಮುಂದ್ ಮುಂದು ವ್ಯಾಪಾರ ಮಾಡ್ಕೋತ ಹೊಂಟಿದೆಪ್ಪ, ಅವ ಹಿಂದಿಂದ ಭಿಕ್ಷೆ ಬಡ್ಕೋತ ಬರಾತಿದ. ನೋಡಾಕರ ಹಿಂಗ್ ಕಾಂತಾನ, ಭಿಕ್ಷೆ ಯಾಕ ಬೇಡಾತಿ ಅತ್ತ ಸುಮ್ ಮಾತಾಡ್ಸಿದ್ಯಪ್ಪ.
ಯಾರ್ನೋ ಸಾವ್ಕಾರನ್ನು?
ಹ್ಮ್ ಮಾತಾಡ್ಸನ ಅವ ಇದ್ದ ವಿಷಯ ಎಲ್ಲಾ ಹೇಳ್ದಪ್ಪ. ನನ್ ಕಳ್ ಚುರುಕಂದು ಅದಕ್ ಊಟ ಮಾಡ್ಲಾಕ್ ಕರ್ಕೊಂಡ್ ಬಂದೀನಿ.
ಹ್ಮ್ ಅಂದ್ರ ಹೆಣ್ಣು ನಾಯಿಗತ್ಲಿ ಬೆನ್ನ ಹಚ್ಕೊಂಡು ಬಂದಿಯಾ? ಎಲ್ಲದ ನಾವು ಕುರ್ಸಾಲಿಯ?
ಇಲ್ಲೇ ನಿತ್ತಾನಪ್ಪ, ಕರಿಲ್ಯಾ?
ಏ ನೀ ಕರಿಬೇಡ ಗಪ್ಪ, ನಾ ಕರಿತೀನ ಸಾವ್ಕಾರನು. ಯಾವ ಪಾ ಕುರ್ಸಾಲೆ ನೀ? ದೊಡ್ಡ ಸಾವ್ಕಾರದ ಎತ್ತ ಭಿಕ್ಷೆ ಬಿಡ್ತೀಯ ಮಗನ?
ಮತ್ತೇನ್ ಮಾಡೋದ್ರಿ ಮಾಮಾರ?
ಆ ಬರೋ ಪುರ್ಸತಿಲ್ಲದ ಮಾಮರ ಅಲ್ಲ.
ಮತ್ತೇನ್ ಮಾಡೋದ್ರಿ? ನಿಮ್ಮ ಊರಾಗ ಒಂದು ಹೋಟೆಲ್ ಇಲ್ಲ, ಒಂದು ಖಾನಾವಳಿ ಇಲ್ಲ. ಹೊಟ್ಟೆ ಹೆಸರು ನಾವೇನು ಹೊಟ್ಟಿಗೆ ಹೆಂಡಿ ತಿನ್ನೋನನ್ರಿ?
ಹೆಂಡಿ ತಿನ್ನುದ್ರಿ ಯಾಕ? ನಮ್ಮೂರಿಗೆ ಬರುದ್ರ ಯಾಕ?
ಬಿಸ್ನೆಸ್ ಮಾಡಕ್ರಿ.
ಯಾವ್ದಪ್ಪ ನಿಂದ ಬಿಸ್ನೆಸ್? ನಮ್ಮ ಊರಾಗ ಒಬ್ಬ ಹೋದಾರ ಕಿಲ್ ಬಡಿಸಿಕೊಂಡು ಬಿಸ್ನೆಸ್ ಮಾಡವ್. ಅವ್ನ್ ಬಿಸ್ನೆಸ್ ಹೆಂಗಂದ್ರೆ ಬರೀ ಪೊಲೀಸ್ಗೆ ಸಿಕ್ ಒದಸ್ಕೊಳ್ಳೋದ. ಮತ್ ನಿನ್ನನ್ನು ಅಂತವದನ ಮತ್ ಬಿಸ್ನೆಸ್?
ಏ ಹೇ, ನಮ್ಮ ಏನು ಅಂತಾವಿಲ್ಲ ಬಿಡ್ರಿ. ನಮ್ಮ ಏನಿದ್ರು ಕೋಟಿಗಟ್ಟಲೆ ವ್ಯವಹಾರ, ಹೈ ಲೆವೆಲ್. ಏಕ್ ಮಾಲ ದೋ ತುಕಡ. ನಮ್ಮ ಕೈಯಾಗ ಮಾಲ, ನಿಮ್ಮ ಕೈಯಾಗ ರೊಕ್ಕ.
ಏ ಭಾಳ ಬಿರ್ಸದಪ್ಪ ನಿಂದು ಬಿಸ್ನೆಸ್. ಇದು ಕೋಟಿಗಟ್ಲೆ ವ್ಯವಹಾರದ ಅಂದ್ರ ಪೊಲೀಸರದ್ದು ಏನ್ ಅಂಜಿಕಿಲ್ಲ ನಿದಕ್ಕ?
ಹೇ ಹೇ, ಪೊಲೀಸರ ಅಂಜಿಕೆ ಅಟ್ಟ ಅಲ್ರಿ, ಹರಿ ಬ್ರಹ್ಮಂದ ಸಹಿತ ಅಂಜಿಕಿಲ್ಲ. ನೀವು ಬರೇ ಮಾಲಟ್ಟ ತಂದು ಕುಡುದು, ಕೋಟಿಗಟ್ಟಲೆ ರೊಕ್ಕ ತೊಗೊಂಡು ಹೋಗಿಬಿಡುದು.
ಆ ಅಂತ ಮಾಲು ತಮ್ಮ ಅದು ನಮ್ಮ ಊರಾಗ ರೈತಿಲ್ಲ ಹೇಳ.
ಸಿಗತೈತಿ ಅಂತ ಹೇಳಕ್ಕೂ ಬರೋದಿಲ್ಲ, ಇಲ್ಲ ಅಂತ ಹೇಳಕ್ಕೂ ಬರೋದಿಲ್ಲ. ನೀವು ಸ್ವಲ್ಪ ಪ್ರಯತ್ನ ಮಾಡಿ ಹುಡುಕಾಡಿದ್ರಂದ್ರೆ ಸಿಗುದಂತೂ ಗ್ಯಾರಂಟಿ.
ನೋಡ್ತಮ್ಮ, ಅದು ಒಟ್ಟ ಸಿಗತೈತೆ ಅಂದ್ರ ದಿಲ್ಲಿಯಾಗಿರ್ಲಿ ನಾ ಹೋಗಿ ತರ್ತನು. ಆದ್ರ ಮೊದಲು ಅದ್ರ ಹೆಸರೇನ್ ಹೇಳ.
ಕರಿ ಲಕ್ಕಿ ಕೆಂಪು ಲವಳು ಸರ, ಹದಿನೆಂಟು ಗುರಿನ ಆವಿ, ದೊಡ್ಡ ಕಡೆ ಮೂಮೆಂಟ್ ಇದ್ದ ಐದು ಕಿಲೋ ತೂಕ ಬರುವಂಥದ್ದು ಮಣಮುಖ ಹಾವ. ಇದ್ರಾಗ ಯಾವ್ದು ಬೇಕಾದ ಒಂದು ತೊಗೊಂಡು ಬರ್ರಿ, ನಿಮಗೆ ಒಂದು ಕೋಟಿ ರೂಪಾಯಿ.
ಇದೇನ್ ದೊಡ್ಡ ಮಾತು ತಮ್ಮ, ಹೊತ್ತು ಹೊಂಡದ್ರಾಗ ತರ್ತಾರಂತ. ತಮ್ಮ ನೀ ಬಾಳ ಹಸ್ದಂಗ್ ಕಾಣ್ತಿ, ನಡಿ ಶಿಸ್ತಾಗಿ ಮೊದಲು ಹೊಟ್ಟೆ ತುಂಬ ಊಟ ಮಾಡಕತ್ತಿ ಅಂತ ನಿಂದ ಫುಲ್ ವ್ಯವಸ್ಥೆ ಮಾಡ್ತಾನ. ತಂಗಿ ಬಂಗಾರು,
ಯಾಕಪ್ಪ?
ತಂಗಿ ದೋ ನಂಬರ್ ಸಾವ್ಕಾರು ಫುಲ್ ಹೊಸದಾರ. ಅವ್ರಿಗೆ ಫಸ್ಟ್ ಕ್ಲಾಸ್ ತತ್ತಿ ಚಪಾತಿ ಹಾಲ ತುಪ್ಪ ಸಕ್ರಿ ಬಾಳಿಕೆ ಎಲ್ಲ ಫಸ್ಟ್ ಕ್ಲಾಸ್ ರೆಡಿ ಮಾಡ್ಕೊಂಡು ತೋಟದ ಕಡೆ ಬುತ್ತಿ ಮಾಡ್ಕೊಂಡು ಬಾ. ಯಾಕಂದ್ರೆ ನಾವು ಸ್ವಲ್ಪ ಪರ್ಸನಲ್ ತೋಟದಾಗ ಬಿಸ್ನೆಸ್ ಬಗ್ಗೆ ಮಾತಾಡೋರು ಇದೇವು. ನೀ ಪಟ್ನ ರೆಡಿ ಮಾಡಿ ಹೋಗು.
ಆಯ್ತ್ ಹೇಳಪ್ಪ, ನೀನ್ ನಡಿ, ನಾ ಎಲ್ಲಾ ರೆಡಿ ಮಾಡ್ಕೊಂಡ್ ಬರ್ತೀನಿ.
ಹ್ಞೂ ಜಲ್ದಿ ಬಾರ ಮತ್ತ. ನಡ್ರಿ ದೋ ನಂಬರ್ ಸಾವ್ಕಾರ, ಅಗದಿ ಫಸ್ಟ್ ಕ್ಲಾಸ್ ಅಲ್ಲೇ ತೋಟದಾಗ ಕೂತು ಎಲ್ಲ ಥರ ಮಾತಾಡೋಣ. ಇಲ್ಲಿ ನಿಂತ ಮಾತಾಡಕತ್ರ ಸಿಕ್ಕಂಗ ಪಬ್ಲಿಕ್ ಆಕತಿ. ಅದಕ್ಕೆ ನಿಮ್ದೆಲ್ಲ ಪೂರ್ತಿ ಪರಿಚಯ ಅಲ್ಲೇ ಮಾಡ್ಕೊಡತ್ರ.
ಬರ್ರಿ ಹಂಗಾರೆ ಹೋಗೋಣ.
ಹಾ ನಡಿ ಹೋಗೋಣ.
ನಡ್ರಿ.